ಇವರನ್ನು ಈ ಸಂದರ್ಭದಲ್ಲಿ ನಮಸ್ಕರಿಸುತ್ತಾ, ಕಾರ್ಯಕ್ರಮದಲ್ಲಿ ಈಗ ತಾನೇ ಮಾತನಾಡಿರ್ತಕ್ಕಂಥ ಸ್ಥಳೀಯ ಶಾಸಕರು ಆಗಿರುವಂಥ ಸನ್ಮಾನ್ಯ ಹಂಪಯ್ಯ ನಾಯ್ಕ ಅವರೇ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮುದಾಯದ ಹಿರಿಯರು ಆಗಿರುವಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ, ಸ್ಥಳೀಯ ನೀರಾವರಿ ಮಂತ್ರಿಗಳು ಆಗಿರುವಂಥ ಎನ್ ಎಸ್ ಬೋಸರಾಜ್ ಅವರೇ, ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರು ಆಗಿರುವಂಥ ಸನ್ಮಾನ್ಯ ವಸಂತ್ ಕುಮಾರ್ ಅವರೇ, ವೆಂಕಟಪ್ಪ ನಾಯ್ಕ ಅವರೇ, ಗಂಗಾಧರ್ ನಾಯ್ಕ ಅವರೇ, ಜಿಲ್ಲೆಯ ಹಿರಿಯರು ಆಗಿರುವಂಥ ಸನ್ಮಾನ್ಯ ಬಿ ವಿ ನಾಯ್ಕ ಅವರೇ, ಹಾಗೇನೆ ಬಸನಗೌಡ ಬ್ಯಾಗ್ವಾಟ್ ಅವರೇ, ಬಲಭಾಗದಲ್ಲಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರು, ಹಿಂಬದಿಯಲ್ಲಿ ಆಸೀನರಾಗಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರು, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಮಾನ್ವಿ ತಾಲೂಕಿನ ಸಮಸ್ತ ಸರ್ವ ಜನಾಂಗದ ಮುಖಂಡರುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಬಹುತೇಕ ನಾನು ನಲವತ್ತೇಳು ವರ್ಷಗಳಲ್ಲಿ, ನಲವತ್ತೆಂಟು ವರ್ಷಗಳಲ್ಲಿ ನಾನು ನೋಡಿರ್ತಕ್ಕಂಥದ್ದು ಈ ಅಕ್ಬರ್ ಸಾಬ್ ಅನ್ನುವಂಥ ವ್ಯಕ್ತಿಯನ್ನು ಬಹುತೇಕ ವಿಶೇಷವಾಗಿ ನಲವತ್ತೆಂಟು ವರ್ಷಗಳ ಕಾಲ ನಾನು ಎಂದೂ ಕೂಡ ಇಂಥ ವ್ಯಕ್ತಿಯನ್ನು ನೋಡಿಲ್ಲ. ಯಾವತ್ತೂ ಕೂಡ ಬರೇ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜಗಳ ಬಗ್ಗೆ ಪ್ರೀತಿ, ಗೌರವ, ವಿಶ್ವಾಸವನ್ನು ಇಟ್ಕೊಂಡು ಬಹುತೇಕ ಜೀವನದಲ್ಲಿ ಏನು ಆತ ದುಡಿತಾನೆ, ದುಡಿತಕ್ಕಂಥ ಹಣದಲ್ಲಿ ತೊಂಬತ್ತರಷ್ಟು ಬಡವರಿಗೆ ಹಂಚ್ತಕ್ಕಂಥ ವ್ಯಕ್ತಿ ಈ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಅಕ್ಬರ್ ಸಾಹೇಬ್. ನಾನು ಯಾವಾಗಲೂ ಅಕ್ಬರ್ ಬೈ ಸಿಕ್ಕಾಗ ನಾನು ಕೇಳ್ತಾ ಇರ್ತೀನಿ, ಅದೇನೋ ತಿಂಗಳ ತಿಂಗಳ ಈ ಪೆನ್ಷನ್ ಕೂಡ ಕೊಡ್ತಾನೆ. ಬಡವರಿಗೆ ಪೆನ್ಷನ್ ಕೊಡೋದಂದ್ರೆ ಸಾಮಾನ್ಯ ಮಾತಲ್ಲ. ಇವತ್ತು ಸರ್ಕಾರಗಳು ಪೆನ್ಷನ್ ಕೊಡಬೇಕಾದ್ರೆ ಅವ್ರು ಒಂದನೇ ತಾರೀಕು ಕೊಡ್ತಕ್ಕಂಥ ಪೆನ್ಷನ್ ಹದಿನೈದನೇ ತಾರೀಕು ಕೊಡ್ತಾರೆ ಸರ್ಕಾರಗಳು ಕೊಡ್ತಕ್ಕಂಥ ಪೆನ್ಷನ್. ಅಕ್ಬರ್ ಸಾಬ್ ಹಂಗಲ್ಲ, ಒಂದನೇ ತಾರೀಕಿನ ದಿನನೇ ಎಲ್ಲಾರನ್ನ ಕರೆದು ಸ್ವತಃ ತಾವೇ ಕುಂತು ದುಡ್ಡು ಕೊಟ್ಬಿಡೋದು. ಆದ್ರೆ ಅಕ್ಬರ್ ಸಾಬನ್ ಬಗ್ಗೆ ಎಷ್ಟು ಕೊಂಡಾಡಿದ್ರು ಕೂಡ ಕಡಿಮೆ. ನಾನು ಒಂದನ್ನೇ ಹೇಳ್ತೇನೆ, ಸಹಜವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಅಥವಾ ಸಾಮಾಜಿಕ ಕೆಲಸ ಕಾರ್ಯಗಳನ್ನು, ಧರ್ಮವನ್ನ, ದಾನವನ್ನ ಎಲ್ಲ ಮಾಡ್ತಾ ಹೋದ್ರೆ ಆ ಮನುಷ್ಯನಿಗೆ ಮುಕ್ತಿ ಸಿಗ್ತದೆ ಅಂತಕ್ಕಂಥದ್ದು ಒಂದು ವಾಡಿಕೆ ಇದೆ. ಬಹುತೇಕ ಮಾನವಿಯಲ್ಲಿ ಯಾರಿಗಾದರೂ ಸರ್ವ ಸಮಾಜದಲ್ಲಿ ಸಂಪೂರ್ಣವಾದ ಮುಕ್ತಿ ಯಾರಿಗೆ ಸಿಗ್ತದೆ ಅಂತಂದ್ರೆ ಅದು ಅಕ್ಬರ್ ಪಾಷಾ ಅವರಿಗೆ ಸಿಕ್ತು.
ನಾವು ಹಿಂದೆ ನಾವು ಅಲ್ಪಸಂಖ್ಯಾತ ಸಮುದಾಯದ ಸಾಮೂಹಿಕ ವಿವಾಹಗಳನ್ನು ಮಾಡಿದ್ವಿ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೆ ಹನ್ನೊಂದೇನು ಹನ್ನೆರಡು ಕಲ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕಲೀಲಿಲ್ಲ. ನೋಡ್ರಿ, ಇವತ್ತು ನೂರ ಇಪ್ಪತ್ತ್ಮೂರು ಅಂತಿದ್ರು, ಯಾರೋ ನೂರ ಹತ್ತು ಅಂತಿದ್ರು. ಇದು ಒಂದು ದೊಡ್ಡ ಸಾಧನೆ. ಅಕ್ಬರ್ ಭಾಯ್ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಜವಾಗಲೂ ಕೂಡ ಭಾಳ ಮೆಚ್ಚತಕ್ಕಂಥದ್ದು. ಬಹುತೇಕ ಅಕ್ಬರ್ ಭಾಯ್ ಅವರನ್ನ ಈ ಸಂದರ್ಭದಲ್ಲಿ ನಮ್ಮ ತಂದೆ ಸಮಾನರು ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಇವತ್ತು ಬಹಳ ದೊಡ್ಡ ಮನುಷ್ಯ ಆತ. ನಾನು ಕೇಳ್ತಾ ಇದ್ದೆ, ರಾಯಚೂರು ನಗರದಲ್ಲಿ ಅಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಮಸೀದಿಗಳಿರ್ಬೋದು. ಅವ್ರು ಕೇಳದೇನೆ ಎಲ್ಲ ಮಸೀದಿಗಳಿಗೆ ಎ ಸಿ ಹಾಕ್ಸ್ಕೊಟ್ಬಿಟ್ರಂತ ಇವ್ರು ಅಕ್ಬರ್ ಭಾಯ್. ಆಮೇಲೆ ಯಾರು ಹಾಕ್ಸ್ಕೊಟ್ಟಾರಂತೇಳಿ ಕೇಳಿದ್ರೆ ನನ್ನ ಹೆಸರು ಹೇಳಬಾಡ್ರಿ ಅಂತ ಹೇಳಿದ್ರಂತೆ. ನೋಡ್ರಿ ಎಷ್ಟು ದೊಡ್ಡತನ ಇದೆ ಅಂತಂದ್ರೆ, ಅವ್ರು ಮಾಡ್ತಕ್ಕಂಥ ದಾನನೂ ಕೂಡ ಪ್ರಚಲಿತಕ್ಕೆ ಅಥವಾ ಅದು ಹೊರಗೆ ಬರಬಾರ್ದು ಅಂತೇಳಿ ಬಯಸ್ತಾರೆ ಅವ್ರು. ಒಂದ್ ಕಡೆ ಹೇಳ್ತಾರೆ ನಮ್ಮ ನಾಣ್ಣುಡಿಯಲ್ಲಿ, ಬಲಗೈಯಿಂದ ಕೊಟ್ಟಿರ್ತಕ್ಕಂಥದ್ದು ಎಡಗೈ ಕಾಣಬಾರದು ಅಂತೇಳಿ ಹೇಳ್ತಾರೆ. ಅಕ್ಬರ್ ಸಾಬ್ ಮಾಡ್ತಕ್ಕಂಥ ದಾನ ಧರ್ಮ ಇವನ್ ಬಲಗೈಲಿಂದ ಕೊಟ್ಟರೆ ಎಡಗೈ ಗೊತ್ತಾಗದೇ ಇರ್ತಕ್ಕಂಥ ರೀತಿಯಲ್ಲಿ ದಾನ ಧರ್ಮವನ್ನ ಮಾಡುವಂಥ ಕೆಲಸವನ್ನ ಅಕ್ಬರ್ ಸಾಬ್ ಅವರು ಮಾಡಿದ್ದಾರೆ. ಬಹುತೇಕ ಅವ್ರು ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ, ಇನ್ನೂ ಸಾವಿರಾರು ಕೋಟಿ ಇವತ್ತು ಆ ಗುತ್ತೇದಾರಿಕೆಯಲ್ಲಿ ಸಾವಿರಾರು ಕೋಟಿ ಕಾಮಗಾರಿಗಳನ್ನ ಮಾಡ್ತಾ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನು ಹೇಳಿ, ಆಮೇಲೆ ಅಕ್ಬರ್ ಸಾಬ್ ಮಾಡ್ತಕ್ಕಂಥ ಕೆಲಸ ಕನಿಷ್ಠ ಒಂದು ಒಂದು ರಸ್ತೆ ಮಾಡಿದರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಅಳ್ಳಾಡೋದಲ್ಲ ಆ ರಸ್ತೆ, ಅದ್ರಾಗೂ ಕೂಡ ರಾಜಿ ಇಲ್ಲ ಅವರು. ಈಗ ಹಂಗಲ್ಲ, ಬೇರೆ ಗುತ್ತೇದಾರರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎರಡು ಕೋಟಿ ರೂಪಾಯಿ ಕೆಲಸ ಇದ್ದರೆ ಒಂದು ನಲ್ವತ್ತು ಲಕ್ಷನೋ ಐವತ್ತು ಲಕ್ಷನೋ ಉಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಅಕ್ಬರ್ ಸಾಬ್ ಹಂಗಲ್ಲ, ಸಂಪೂರ್ಣ ಒಳ್ಳೆ ಕೆಲಸ ಆಗಬೇಕು, ಅದರಲ್ಲಿ ಐದು ಲಕ್ಷ ಹತ್ತು ಲಕ್ಷ ಉಳಿದ್ರೆ ಬಂದು ಬಡವರಿಗೆ ದಾನ ಮಾಡಬೇಕು. ಇದು ಬಹಳ ದೊಡ್ಡತನ. ಇದು ನನಗನ್ನಿಸ್ತದೆ ಮಾನ್ವಿ ಜನರ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಅಕ್ಬರ್ ಸಾಬ್ ಅಂತವರು ಈ ಮಾನ್ವಿ ನಗರದಲ್ಲಿ ಜನಿಸಿದ್ದಾರೆ ಅಂತಂತಂದ್ರೆ ಮಾನ್ವಿ ನಗರದ ಜನರ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮವನ್ನು ಮೆಚ್ಚಿ.